ಹಾಕಿರೋ ಜಾಗದಲ್ಲೇ ಹಿಂದಿನಿಂದ ನನ್ನ ತಬ್ಬಿ ನನ್ನ ಸುತ್ತ ಕೈ ಹಾಕ್ದ. ನನ್ನ ಟೀ ಶರ್ಟ್ನನ್ನು ದಾಟಿ ಅವನ ಕೈ ನನ್ನ ಸೊಂಟದ ಮೇಲಿತ್ತು. ಸೆನೋರಿಟಾ, ನನ್ನ ಜೀವನದಲ್ಲಿ ನೀನು ತುಂಬ ಬೆಲೆ ಬಾಳೋ ವ್ಯಕ್ತಿ. ನನ್ನ ಜೊತೆ ಇಲ್ಲದ ಅಮ್ಮನಿಗಿಂತ ಇರೋ ನೀನು ನನಗೆ ಮುಖ್ಯ. ಅವನು ತುಂಬ ಭಾವನಾತ್ಮಕವಾಗಿ ಹೇಳ್ತಾ ಇದ್ದ. ತಕ್ಷಣ ಅವನ ಕಡೆ ತಿರುಗಿ, ಛೆ, ಈಗ ಯಾಕೆ ಹೀಗೆಲ್ಲ ಮಾತಾಡ್ತಿದ್ಯಾ ಅಂತ ಗಲಿಬಿಲಿಯಿಂದ ಕೇಳಿದೆ. ಆಯ್ಕೆ ಮಾಡು ಅಂತ ಹೇಳಿ ನನ್ನ ಎದೆಯೊಳಗೆ ಮುಖ ಮುಚ್ಚಿ ನನ್ನ ಇನ್ನಷ್ಟು ತಬ್ದ. ಅನಾವಶ್ಯಕವಾಗಿ ಅವನ ಮೂಡನ್ನು ಹಾಳು ಮಾಡಿದೆ ಅಂತ ಅಂದ್ಕೊಂಡೆ. ಖುಷಿಯಲ್ಲಿದ್ದ ಅವನಿಗೆ ಬೇಜಾರು ಮಾಡಿದೆ. ನನಗೆ ಹುಟ್ಟಿದಬ್ಬ ಮರೆತುಬಿಟ್ಟಿದ್ಯಾ ಅಂದ್ಕೊಂಡೆ. ಅವನ ಕೂದಲಲ್ಲಿ ಬೆರಳಾಡಿಸಿ ನಿಧಾನವಾಗಿ ನೇವರಿಸ್ತಾ ಕೇಳಿದೆ, ಅದಮ್ಮನ್ನ ಮರೆಯೋದಕ್ಕಾಗುತ್ತಾ ಅಂತ. ತಕ್ಷಣ ನಾನು ನಕ್ಕದೆ. ಏಯ್, ನಿದ್ರೆ ಬರ್ತಿದ್ಯಾ ಅಂತ ನನ್ನ ಎದೆಯೊಳಗೆ ತಲೆ ಇಟ್ಟಿದ್ದ ಅವನನ್ನು ನೋಡಿ ಕೇಳಿದೆ. ಹ್ಞೂ, ನಿನಗೆ ಬರ್ತಿಲ್ವಾ? ಈ ದಿನ ನಿಮ್ಮಪ್ಪ ಏನಾದರೂ ಸರ್ಪ್ರೈಸ್ ಕೊಡ್ತಾರೇನಂತ ಹಗಲೆಲ್ಲ ಮಲಗಿ ರಾತ್ರಿ ಎಚ್ಚರವಾಗಿರೋಕೆ ಅಂತ ಅಂತ ಬಾಯಿ ಮುಚ್ಕೊಂಡು ಹೇಳಿದೆ. ಏನು ಬೇಕು, ಚಾಕ್ಲೇಟಾ ಬಿಸ್ಕೆಟಾ? ನಗು ಬರ್ತಿದ್ರು ಅದನ್ನು ಹತ್ತಿಕ್ತಿದ್ದ ಅವನ ಕೂದಲನ್ನು ಹಿಡಿದೆ. ನಾನು ಸಣ್ಣ ಹುಡುಗಿ ಅಲ್ಲ ಗೊತ್ತಾ ಅಂತ ಸ್ವಲ್ಪ ಕೋಪದಿಂದ ಕೂಗ್ಕೊಂಡೆ. ನಡವಳಿಕೆ ಹಾಗೇ ಇರುತ್ತೆ, ಹಾಗಂತ ಹೇಳೋದ್ರಲ್ಲಿ ತಪ್ಪಿಲ್ಲ. ಅವನು ಹಾಗಂತ ಕೂಡಲೇ ನಾನು ಮುನಿಸ್ಕೊಂಡು ಸೈಲೆಂಟ್ ಆದೆ. ಹಿಂದಿನಿಂದ ನನ್ನ ತಬ್ಬಿ ನನ್ನ ಸೊಂಟದ ಮೇಲೆ ಕೈ ಗಟ್ಟಿಯಾಗಿ ಇಟ್ಕೊಂಡು ನಿದ್ದೆಗೆ ಜಾರ್ದ. ನನಗೆ ಆಶ್ಚರ್ಯ ಆಯಿತು. ಇವತ್ತೇನಾಗಿದೆ ಅಂತ ಯೋಚಿಸ್ತಾ ನಿಧಾನವಾಗಿ ಅವನ ಕಡೆ ತಿರುಗಿದೆ. ಅವನು ನಿದ್ದೆ ಮಾಡ್ತಿದ್ದ. ನನ್ನ ಅಪ್ಪುಗೆಯಲ್ಲಿ ಆಳವಾದ ನಿದ್ದೆಗೆ ಜಾರ್ದ. ಅವನ ಕೂದಲನ್ನು ಸರಿ ಮಾಡಿ ಹಣೆ ಮೇಲೆ ಮುತ್ತಿಟ್ಟೆ. ನನ್ನ ಮಗು ಮೆಲ್ಲಗೆ ಅಲುಗಾಡಿದ್ರಿಂದ ಅವನನ್ನು ಬಿಟ್ಟು ಹೋಗೋಕೆ ಮನಸ್ಸು ಬರಲಿಲ್ಲ. ಮತ್ತೆ ಅತ್ತು ಅವನ ನಿದ್ದೆಗೆ ತೊಂದರೆ ಕೊಡ್ಬೋದೇನೋ ಅಂತ ನಿಧಾನವಾಗಿ ಅವನಿಂದ ಬಿಡಿಸ್ಕೊಂಡು ಹಾಸಿಗೆ ಮೇಲೆ ಹೋದೆ. ಮಗುವಿನ ಹಸಿವು ತೀರಿಸಿ ಪಕ್ಕದಲ್ಲೇ ಮಲಗ್ಕೊಂಡೆ. ಬೆಳಕು ಆಫ್ ಮಾಡಿ ಕಣ್ಣು ಮುಚ್ಕೊಂಡೆ. ಬೆಳಗ್ಗೆ ಡ್ಯಾಡಿಯಿಂದ ಫೋನ್ ಬಂತು. ಡ್ಯಾಡಿ ಮತ್ತು ಚಂದನ ಇಬ್ಬರೂ ಸೇರಿ ವಿಶ್ ಮಾಡಿದ್ರು. ನನ್ನವನಿಗಾಗಿ ಹುಡುಕ್ತೆ. ಮೈಯೆಲ್ಲ ಬೆವರ್ತಿದ್ದ ಸಮಯ ಅಂತ ಅಂದ್ಕೊಂಡು ನೋಡಲಿಲ್ಲ, ಹಾಗೆ ಸುಮ್ಮನಾದೆ. ನನ್ನ ಮಗಳು ಎದ್ದು ನನ್ನ ಎಬ್ಸೋಕೆ ಎಷ್ಟೋ ರೀತಿ ಪ್ರಯತ್ನ ಮಾಡ್ತಿದ್ಲು. ಅದಕ್ಕೆ ಮುತ್ತಿಟ್ಟು ತಬ್ಬಿ ಅದರ ಕೆಲಸಗಳನ್ನೆಲ್ಲ ಮಾಡಿ ಬರೋ ನನ್ನ ಗಂಡನ ಕೈಯಲ್ಲಿ ಅವಳನ್ನು ಕೊಟ್ಟು ಫ್ರೆಶ್ ಆಗೋಕೆ ಹೋದೆ. ನಾನು ರೂಮಿಗೆ ಬರುವಾಗ ಇಬ್ಬರೂ ಇರಲಿಲ್ಲ, ಹಾಲ್ಗೆ ಹೋಗಿದ್ರು. ನಾನು ರೆಡಿಯಾಗಿ ಕೆಳಗೆ ಹೋದೆ. ನನ್ನ ಮಗಳ ಜೊತೆ ಅಗಸ್ತ್ಯ ಆಟ ಆಡ್ತಿದ್ಲು. ಇಬ್ಬರು ದೂರದಲ್ಲಿ ಕುಳಿತುಕೊಂಡು ಒಬ್ರಿಗೊಬ್ರು ಬಾಲ್ ಎಸೀತಿದ್ರು. ಏಯ್ ಅಂತ ಅವನ ಮುಂದೆ ಹೋದೆ. ನನ್ನನ್ನೇ ನೋಡ್ತಿದ್ದ ಅವನನ್ನು ನೋಡಿ ಕಣ್ಣು ಅರಳಿಸ್ದೆ. ಅವನಿಗಿಷ್ಟವಾದ ಕೆಂಪು ಸೀರೆಯಲ್ಲಿದ್ದೆ. ಅವನು ನನ್ನನ್ನು ಮೊದಲ ಬಾರಿ ನೋಡಿದ ಅದೇ ಸೀರೆ. ಹೇಗಿದ್ದೀನಿ ಅಂತ ನನ್ನ ಜಡೆ ಮುಂದೆ ಹಾಕೊಂಡು ತಿರುಗ್ತಾ ಕೇಳಿದೆ. ಎದ್ದು ನನ್ನ ಹತ್ರ ಬರುವಾಗ ಕೈ ಅಡ್ಡ ಇಟ್ಟೆ. ಗುಡಿಗೆ ಹೋಗಿ ಡ್ಯಾಡಿ ಹತ್ರ ಹೋಗಬೇಕು, ಹೋಗಿ ಫ್ರೆಶ್ ಆಗಿ ಬನ್ನಿ. ಆಫೀಸ್ ಅಂದರೆ ಇವತ್ತು ಒಪ್ಪಲ್ಲ, ಇವತ್ತು ಭಾನುವಾರ ಅಂತ ಬೆರಳು ತೋರಿಸ್ತಾ ಹೇಳಿದೆ. ಒಂದು ಮುತ್ತು ಅಂದ. ಹಬ್ಬ ಆಗಲ್ಲ, ಅಡುಗೆ ಮಾಡೋರಿದ್ದಾರೆ. ಇವತ್ತು ಅಡುಗೆ ಬೇಡ ಅಂತ ಹೇಳಿದ್ದೀನಿ. ಅವರು ಕೆಲಸ ಮುಗಿಸ್ಕೊಂಡು ಹೊರಟು ಹೋಗಿದ್ದಾರೆ. ನನ್ನ ಹತ್ರ ಬರುವಾಗ ನಾನು ಹಿಂದಕ್ಕೆ ಹೆಜ್ಜೆ ಹಾಕಿದೆ. ಇಲ್ಲ, ಅವನು ನನ್ನನ್ನು ಹಿಡಿಯೋಕೆ ಬರುವಾಗ ನಾನು ದೇವರ ರೂಮ್ಗೆ ಓಡಿ ಹೋದೆ.
ಅವನು ನಗ್ತಾ ಹೊರಟು ಹೋದ ಮೇಲೆ. ನನ್ನ ಮಗಳು ನನ್ನ ಹಿಂದೆಯೇ ಬಂದು ಎಲ್ಲ ಕೆಳಗೆ ಹಾಕೋಕೆ ಶುರು ಮಾಡಿದ್ಲು. ಅದಕ್ಕೆ ಬೈಯುತ್ತಾ ಎಲ್ಲ ಒಂದೆಡೆ ಇಡುತ್ತಾ ಅದನ್ನು ನನ್ನ ತೊಡೆ ಮೇಲೆ ಕೂರಿಸ್ಕೊಂಡು ಅಲ್ಲೇ ಸ್ವಲ್ಪ ಹೊತ್ತು ಇದ್ದು ನಮಸ್ಕಾರ ಮಾಡಿಕೊಂಡೆ. ಅಗಸ್ತ್ಯ ಬಂದ ಮೇಲೆ ಇಬ್ಬರು ಕಾರ್ನಲ್ಲಿ ಗುಡಿಗೆ ಹೊರಟು. ಅವನಿಗೆ ನಂಬಿಕೆ ಇರ್ದಿದ್ರೂ ನನ್ನ ಕಾರಣಕ್ಕೆ ಎಲ್ಲಿಗಾದರೂ ಬರ್ತಾನೆ. ಇಬ್ಬರು ಗುಡಿಗೆ ಹೋಗಿ ನಮಸ್ಕಾರ ಮಾಡ್ಕೊಂಡು ಕುಳಿತು. ಅಲ್ಲಿ ನೋಡು ಅಂತ ಅಗಸ್ತ್ಯನ ಭುಜವನ್ನು ತಟ್ಟಿದೆ. ಏನು ಅನ್ನೋ ಥರ ನಾನು ತೋರಿಸ್ತಿದ್ದ ಜಾಗ ನೋಡ್ದ. ಅಲ್ಲಿ ಶ್ರೀಕಲಾ ಕಾಣಿಸಿದ್ಲು. ನನ್ನ ಕಣ್ಣನ್ನೇ ನನಗೆ ನಂಬೋಕೆ ಆಗಲಿಲ್ಲ. ಹಾಗಾದರೆ ಏನು ಮಾಡಬೇಕಂತೀಯಾ ಅಂತ ಕೇಳ್ದ. ಅವಳು ಶ್ರೀಕಲಾ ತಾನೇ, ಇಲ್ಲೇನು ಮಾಡ್ತಿದ್ದಾಳೆ? ಆ ರಾಮ್ ಕೂಡ ಇಲ್ಲೇ ಇದ್ದಾನಾ? ಸುತ್ತ ನೋಡ್ತಾ ಕೇಳಿದೆ. ಗೊತ್ತಿಲ್ಲ, ಅದಕ್ಕಿಂತ ಹೆಚ್ಚೇನೂ ಅವನು ಉತ್ತರ ಹೇಳಲಿಲ್ಲ. ನನ್ನ ಮಗಳಿಗೆ ನಿಧಾನವಾಗಿ ಪ್ರಸಾದ ತಿನ್ನಿಸ್ತಿದ್ದ. ಅವಳು ಪಕ್ಕದಲ್ಲೇ ಇದ್ದಾಳೆ. ಅವರ ಅಮ್ಮ ಅಂದ್ಕೊಂಡೆ. ಅವರಿಗೆ ಹುಷಾರಾಯ್ತಾ ಅಂತ ಕೇಳ್ತಾ ಹೇಳ್ತಿದ್ದ. ನನ್ನ ಕೈ ಹಿಡಿದ. ಎಲ್ಲಿದೆಯೋ ಅಲ್ಲೇ ಇರು. ಅವನು ಸೀರಿಯಸ್ ಆಗಿ ಮಾತಾಡಿದ್ದಕ್ಕೆ ನನಗೆ ಭಯ ಆಗಿ ಸುಮ್ಮನೆ ಕೂತ್ಕೊಂಡೆ. ಕೆಲವೊಮ್ಮೆ ಅವನಿಗೆ ಬರೋ ಕೋಪ ನೋಡಿದರೆ ನಂಗೆ ನಿಜವಾಗ್ಲೂ ಭಯ ಆಗುತ್ತೆ. ಶ್ರೀಕಲಾ ನನ್ನ ಅಮ್ಮ ಸ್ವಲ್ಪ ಸಮಯದ ನಂತರ ಹೋಗ್ತಿದ್ರು. ಈ ರಾಮ್ ಎಲ್ಲಿ ಹೋದ? ಅವ್ರ ವಿಷಯ ಮಾತಾಡ್ತಿದ್ರು. ಅಗಸ್ತ್ಯನಿಗೆ ಹೇಳೋಕ್ಕಾಗದಷ್ಟು ಕೋಪ ಬರುತ್ತೆ. ನಾನು ಸುಮ್ಮನೆ ಅವನ ಜೊತೆ ಕಾರ್ನಲ್ಲಿ ಕೂತ್ಕೊಂಡೆ. ಅವನು ನನ್ನ ಮೇಲೆ ಕೋಪ ಮಾಡ್ಕೊಂಡನಲ್ಲ, ಅದಕ್ಕೆ ನಾನು ಮುನಿಸ್ಕೊಂಡೆ. ಮನೆ ಹತ್ರ ಕಾರ್ ನಿಂತ ತಕ್ಷಣ ಒಳಗೆ ಹೋಗೋಕೆ ಹೊರಟೆ. ಅವಳನ್ನು ಕರ್ಕೊಂಡು ಹಿಂದೆಯೇ ಬಂದ. ನಾನು ಒಳಗೆ ಹೋಗ್ತಿದ್ದ ಹಾಗೆ ಕಾಣಿಸ್ದ ದೃಶ್ಯ ನೋಡಿ ನನ್ನ ಕಣ್ಣುಗಳಿಗೆ ಹಬ್ಬದಾಗನ್ನಿಸ್ತು. ಡ್ಯಾಡಿ ಅವರಿಗೆ ಪ್ರೀತಿಯಿಂದ ಊಟ ಬಡಿಸ್ತಿದ್ರು. ಚಂದನ ಅವ್ರನ್ನ ಉಪಹಾರಕ್ಕೆ ಕೂತ್ಕೊಂತ ಡ್ಯಾಡಿ ಹೇಳ್ತಾ ಇದ್ರು. ನಾನು ನಗ್ತಾ ಬಾಗಿಲು ತಟ್ಟೆ. ನಾನು ನೋಡ್ಕೋತೀನಿ, ನೀವು ಊಟ ಮಾಡಿ ಅಂದಾಗ ಸ್ವಲ್ಪ ಪಕ್ಕಕ್ಕೆ ಹೋದರು. ಬಾಗಿಲಲ್ಲೇ ಇದ್ದ ನಾನು ಕಾಣಿಸ್ದೆ. ಶ್ರೀಧಾ ಅಲ್ಲೇ ಯಾಕೆ ನಿಂತಿದೀಯಾ ಅಂತ ನನ್ನ ಕೈ ಹಿಡಿದ್ರು. ನಾನು ನಗ್ತಾ ಒಳಗೆ ಬಂದೆ. ನಿಮ್ಮ ಮನೆಯಲ್ಲೂ ನಿನಗೆ ಅನುಮತಿ ಬೇಕಾ? ಸ್ವಲ್ಪ ಕೋಪದಿಂದ ಅಂದ್ಲು. ಅಂದರೆ ನೀವು ಬ್ಯುಸಿ ಇದ್ರಲ್ಲ, ತೊಂದರೆ ಯಾಕೆ ಅಂತ ಸಣ್ಣದಾಗಿ ನಗ್ತಿದ್ರೆ ಅರ್ಥ ಆಗದ ಹಾಗೆ ನೋಡ್ತಾ ಇದ್ರು. ಹ್ಯಾಪಿ ಬರ್ತ್ಡೇ ಟು you ಅಂತ ತಪ್ಕೊಂಡ್ರು. ಧನ್ಯವಾದ. ಒಳಗೆ ಬಂದ ಅಗಸ್ತ್ಯನನ್ನು ಮಾತಾಡಿಸಿ ಊಟಕ್ಕೆ ಕರೆದು ನಾವು ಕೂಡ ಡ್ಯಾಡಿ ಜೊತೆ ಊಟಕ್ಕೆ ಕುಳಿತುಕೊಂಡ್ವು. ಡ್ಯಾಡಿ ನಂಗೆ ತಿನ್ನಿಸ್ತಾ ಮಾತಾಡ್ತಿದ್ರು. ಡ್ಯಾಡಿ ಇಲ್ವಲ್ಲ ಅನ್ನೋ ಭಾವನೆ ನನಗೆ ಅರ್ಥ ಆಗ್ತಿದೆ. ನಾನು ಕೂಡ ಡ್ಯಾಡಿನ ಅಷ್ಟೇ ಮಿಸ್ ಮಾಡ್ಕೊಂಡಿದ್ದೆ. ಆದರೆ ಅಗಸ್ತ್ಯ ಮಾತ್ರ ನನ್ನ ಮಗಳನ್ನು ಮೇಜಿನ ಮೇಲೆ ಕೂರಿಸಿ ತಿನ್ನಿಸ್ತಿದ್ದ. ನಾನು ಅವರಿಬ್ಬರನ್ನ ಹಾಗೆ ನೋಡಿ ನಕ್ಕದೆ. ನೀವು ಕೂಡ ಬನ್ನಿ. ಚಂದನ ಅವ್ರನ್ನ ಡ್ಯಾಡಿ ಪಕ್ಕದ ಕುರ್ಚಿಯಲ್ಲಿ ಕೂರಿಸ್ದೆ. ಒಂದು ಕಡೆ ಅಗಸ್ತ್ಯ, ಇನ್ನೊಂದು ಕಡೆ ಆನಂದ್ ಅವ್ರನ್ನ ನೋಡಿದ ಚಂದನ ಅವರಿಗೆ ತುಂಬ ಸಂತೃಪ್ತಿ ಅನ್ನಿಸ್ತು.
ಮಕ್ಕಳಿಗೆ ಏನು ಕೊಟ್ಟರೂ ಕೊಡದೇ ಇದ್ದರೂ ಪ್ರೀತಿಯನ್ನು ಕೊಡಬೇಕು ಅನ್ನಿಸ್ತವರಿಗೆ. ಎಲ್ಲರೂ ಊಟ ಮುಗಿಸಿದ ನಂತರ ಹಾಲ್ನ ಸೋಫಾದಲ್ಲಿ ಕೂತರು. ಇವತ್ತಿನ ಪ್ಲ್ಯಾನ್ಸ್ ಏನು ಬೇಬಿ ಅಂತ ಕೇಳ್ತಿದ್ದ ಅಬ್ಬನ ಕಡೆ ನೋಡಿದ್ಲು ಶ್ರೀಧಾ. ಪ್ಲ್ಯಾನ್ಸಾ? ನಿಮ್ಮೆಲ್ಲರ ಜೊತೆ ಸಮಯ ಕಳೆಯೋದು. ಇವತ್ತು ನಿಮಗೆ ನನ್ನ ಕೈಯಿಂದ ಅಡುಗೆ ಮಾಡಿಕೊಡ್ತೀನಿ ಶ್ರೀಧಾ ಹೇಳಿದ ತಕ್ಷಣ ಆನಂದ್ ಬೆಚ್ಚಿ ಬಿದ್ದ. ಅಗಸ್ತ್ಯ ಸೀರಿಯಸ್ ಆಗಿ ನೋಡ್ದ. ಮದುವೆಯಾಗಿ 3 ವರ್ಷ ತಡವರಿಸದೆ ನಿನಗೆ ಬಂದು ಒಂದು ಅಡುಗೆ ಹೆಸರು ಹೇಳು ಅಂತ ಕೇಳ್ದ ಅಗಸ್ತ್ಯ. ಶ್ರೀಧಾ ತಡಬಡಿಸಿದ್ಲು. ಅವಳ ಸಣ್ಣ ಮೆದುಳಿಗೆ ಕಷ್ಟ ಕೊಟ್ಟು ಅಡುಗೆಗಾಗಿ ಹುಡುಕಿದ್ಲು. ಯಾವುದೇ ಅಡುಗೆ ಆಕೆ ಪರ್ಫೆಕ್ಟಾಗಿ ಮಾಡಬಲ್ಲೆ ಅಂತ ಯಾವುದೂ ನೆನಪಿಗೆ ಬರಲಿಲ್ಲ. ನೀನು ನನಗೆ ಇಷ್ಟು ತೀರಿಸ್ತಿಲ್ಲ ಅಗಸ್ತ್ಯನ ಮೇಲೆ ತಳ್ಳಿ ಬಾಯಿ ಮುಚ್ಕೊಂಡು ಹೇಳಿದ್ಲು. ಡ್ಯಾಡಿ ನೀವು ಹೇಳಿ. ಅಪ್ಪನ ಕೈ ಹಿಡಿದು ಆಟ ಆಡಿದ್ಲು. ಮಗಳ ಅಡುಗೆ ಚೆನ್ನಾಗಿದೆ ಅಂತ ಹೇಳೋಕ್ಕಾಗಲಿಲ್ಲ, ಚೆನ್ನಾಗಿಲ್ಲ ಅಂತ ಅದಕ್ಕಿಂತ ಹೇಳೋಕ್ಕಾಗಲಿಲ್ಲ. ಸಂದಿಗ್ಧವಾಗಿ ಮಗಳ ಕಡೆ ನೋಡ್ತಿದ್ದ ಅವರನ್ನು ನೋಡಿ ಚಂದನ ನಕ್ಕಿದ್ರು. ಹೇಳಿ ಡ್ಯಾಡಿ ಅಂತ ಕೈಗಳನ್ನ ಮತ್ತೊಮ್ಮೆ ಆಟ ಆಡಿಸಿದ್ಲು. ನಿನಗೆ ಅಡುಗೆ ಮಾಡೋದು ಚೆನ್ನಾಗಿ ಬರುತ್ತೆ ಅಂದರೆ ಈಗಲೇ ಹೋಗಿ ಯಾವುದಾದ್ರೂ ಅಡುಗೆ ಮಾಡ್ತಾಳೆ, ಬರೋದಿಲ್ಲ ಅಂದರೆ ಬೇಜಾರು ಮಾಡ್ಕೊತಾಳೆ. ಅದನ್ನು ಆತ ನೋಡೋಕ್ಕಾಗಲ್ಲ. ಹೇಗಾದರೂ ಆ ಅಡುಗೆನ ತಿನ್ನೋಕೆ ಸಿದ್ಧವಾಗಿ ನನ್ನ ಬೇಬಿ ಸೂಪರಾಗಿ ಅಡುಗೆ ಮಾಡ್ತಾಳೆ ಅಗಸ್ತ್ಯ ಅಂತ ತಕ್ಷಣ ಶ್ರೀಧಾ ಕಣ್ಣುಗಳನ್ನು ಹೆಮ್ಮೆಯಿಂದ ಮಿಂಚಿಸಿದ್ಲು. ಗಂಡನ ಕಡೆ ನೋಡಿ ಬಾಯಿ ತಿರುಗಿಸಿದ್ಲು. ಅಗಸ್ತ್ಯ ನೀನು ಗೆದ್ದೆ ಅನ್ನೋ ಹಾಗೆ ನೋಡ್ದ. ನೀವ್ಯಾರು ನಂಬ್ತಿಲ್ಲ ಅಲ್ವಾ ಅಂತ ಅಳೋ ಮುಖ ಹಾಕ್ಕೊಂಡ್ಳು. ಏನು ಪರವಾಗಿಲ್ಲ, ನಾನು ನಿನಗೆ ಕಲಿಸ್ತೀನಿ ಅಂತ ಚಂದನ ಹೇಳಿದ ಕೂಡಲೇ ಶ್ರೀಧಾ ಕಣ್ಣುಗಳು ಮತ್ತೊಮ್ಮೆ ಮಿಂಚಿದವು. ಬನ್ನಿ ಹೋಗೋಣ ಅಂತ ಶ್ರೀಧಾ ತರಾತುರಿ ಮಾಡಿದಾಗ, ಬೇಬಿ ಈಗ ತಾನೇ ಊಟ ಮಾಡಿದ್ಯಾ, ಸ್ವಲ್ಪ ವಿಶ್ರಾಂತಿ ತಗೋ, ಅವಳು ನನ್ನ ಜೊತೆ ಇರ್ತಾಳೆ ಅಂತ ಪಾಪನ ಕರ್ಕೊಂಡು ರೂಮಿಗೆ ಹೋದರು. ಅಗಸ್ತ್ಯ ಕೂಡ ಅಲ್ಲಿಂದ ಶ್ರೀಧಾನ ರೂಮಿಗೆ ಹೋದರೆ ಅಲ್ಲಿಂದ ಎದ್ದು ಚಂದನ ಪಕ್ಕ ಕೂತ್ಕೊಂಡು ಹೇಗಿದ್ದೀರಾ ಅಂತ ಅವರನ್ನೇ ನೋಡ್ತಾ ಕೇಳಿದ್ಲು. ನೋಡ್ತಿದ್ಯಾ ಅಲ್ವಾ ಅಂತ ಅವರು ಸಣ್ಣದಾಗಿ ನಕ್ಕಿದ್ರು. ನೀವು ಖುಷಿಯಾಗಿದ್ದೀರಾ ಅಲ್ವಾ? ಹ್ಞೂ. ಬ್ಯಾಂಕಿಗೆ ಹೋಗ್ತಿದ್ದೀರಾ? ಹೋಗ್ತಾ ಇದ್ದೀನಿ. ನಮ್ಮ ಡ್ಯಾಡಿ ಚೆನ್ನಾಗಿ ನೋಡ್ಕೋತಿದ್ದಾರಾ? ಕೇಳಬೇಕೋ ಬೇಡವೋ ಅನ್ನೋ ಥರ ಕೇಳಿದ್ಲು. ಏನಾಯ್ತು ನಿನಗೆ, ಯಾಕೆ ಹೀಗೆ ಕೇಳ್ತಿದೀಯಾ? ಚಂದನ ಕೇಳ್ತಿದ್ದಾಗ ಅವ್ರ ಕೈ ಹಿಡಿದು ನೀವು ಖುಷಿಯಾಗಿಲ್ದಿದ್ರೆ ನನ್ನನ್ನು ನಾನು ಕ್ಷಮಿಸ್ಕೊಳ್ಳಲ್ಲ ಅಂದ್ಲು ಶ್ರೀಧಾ ಭಾವನಾತ್ಮಕವಾಗಿ. ಹೇ ಹುಡುಗಿ, ಯಾಕಾಗ ಅನ್ಕೋತೀಯ, ನಿನಗೆ ಗೊತ್ತಿದೆಯಲ್ಲ. ನಿನಗೇ ಗೊತ್ತಿಲ್ಲದೆ ನಂಗೆ ತುಂಬ ಉಪಕಾರ ಮಾಡಿದ್ಯಾ, ನಾನು ತುಂಬ ಸಂತೋಷವಾಗಿದ್ದೀನಿ. ಯಾರೂ ಇಲ್ಲದ ನನಗೆ ನಿಮ್ಮೆಲ್ಲರೂ ಇರುವ ಹಾಗೆ ಮಾಡಿದ್ಯಾ ಅಂತ ಶ್ರೀಧಾ ಕೆನ್ನೆಯ ಮೇಲೆ ಕೈ ಇಟ್ಟು ಹೇಳಿದ್ರು ಚಂದನ. ಶ್ರೀಧಾ ಕೇಳೋಕ್ಕಾಗದಷ್ಟು ಸಂತೋಷ ಆಯಿತು. ಅವ್ರ ಮಾತುಗಳನ್ನ ಕೇಳಿದ ಮೇಲೆ ತಕ್ಷಣ ಅವ್ರ ಕುತ್ತಿಗೆ ಕೈ ಹಾಕಿ ಭುಜದ ಹತ್ರ ಮುಖ ಮುಚ್ಕೊಂಡ್ಳು. ತುಂಬ ಧನ್ಯವಾದ ಅಂತ ಅಂದ್ಲು. ಚಂದನ ಸಣ್ಣದಾಗಿ ನಕ್ಕು ಶ್ರೀಧಾ ತಲೆಯನ್ನು ನೇವರಿಸಿದ್ರು. ಅವರಿಂದ ದೂರ ಆಗಿ ನಿಮ್ಮನ್ನು ನಾನೇನಂತ ಕರಿಬೇಕು ಅಂತ ಕೇಳಿದ್ಲು. ನಿನ್ನಿಷ್ಟ ಚಂದನ ಭುಜ ಎಗರಿಸಿದ್ರು. ಛೇ, ನೀವೇ ನನಗಿಂತ ಸ್ವಲ್ಪ ದೊಡ್ಡವರು, ನಿಮ್ಮನ್ನು ಮಮ್ಮಿ ಮಾಡಿ ನಿಮ್ಮ ವಯಸ್ಸನ್ನು ಹೆಚ್ಚಿಸೋಕ್ಕಾಗಲ್ಲ ಅಂತ ಅಳೋ ಮುಖ ಹಾಕಿದ್ಲು. ಹಾಗಾದರೆ ಹೆಸರಿಟ್ಟು ಕರೆದ್ಬಿಡು ಅಂತ ಚಂದನ ಗಟ್ಟಿಯಾಗಿ ನಕ್ಕಿದ್ರು. ಏನು ಹೆಸರಿಟ್ಟು? ಆಗ ನನ್ನ ಡ್ಯಾಡಿ ನನ್ನ ತಲೆ ಮೇಲೆ ಒಂದು ಕೊಡ್ತಾರೆ, ಬೇಬಿ ನನ್ನ ವೈಫನ್ನು ಹೆಸರಿಟ್ಟು ಕರಿತೀಯಾ, ತಪ್ಪಲ್ವಾ ಅಂತಾರೆ. ಆಗ ನಾನೇನು ಉತ್ತರ ಹೇಳಬೇಕು ಹೇಳಿ ಕೇಳಿದ್ಲು ಶ್ರೀಧಾ.
ಶ್ರೀಧಾ ಮಾತುಗಳು ಚಂದನ ಅವ್ರಿಗೆ ತುಂಬ ಇಷ್ಟ ಆಯಿತು. ಇನ್ನು ಚಿಕ್ಕ ಹುಡುಗಿ ಹಾಗನ್ಸುತ್ತೆ. ಹಾಗಂತ ಸಣ್ಣ ಹುಡುಗಿಯೆಲ್ಲ ಎಷ್ಟು ದೊಡ್ಡ ಮನಸ್ಸಿದ್ರೆ ಅಪ್ಪನ ಸಂತೋಷಕ್ಕಾಗಿ ಮತ್ತೆ ಮದುವೆ ಮಾಡಬೇಕು ಅಂತ ಅನ್ಕೋತಾಳೆ. ಹಾಗಾದರೆ ನಿಮ್ಮ ಡ್ಯಾಡಿ ಹತ್ರ ಕೇಳಿ ನಿರ್ಧಾರ ಮಾಡು ಅಂತ. ಪಾಪುಗೆ ಏನಾದರೂ ತಿನ್ಸೋಕೆ ಇಡಬೇಕಾ ಅಂತ ಕೇಳಿದ್ಲು ಚಂದನ. ಯಾವುದಾದ್ರೂ ಹಣ್ಣು ಇಡಿ, ಅವಳು ಖಂಡಿತ ತಿನ್ನಲ್ಲ, ಅದು ನನಗೆ ಕಷ್ಟ ಕೊಡುತ್ತೆ ಅಂತ ಚಿಂತೆ ಮಾಡ್ತಾ ಮುಖ ಹಾಕಿದ್ಲು. ಚಂದನ ಮತ್ತೆ ನಕ್ಕು, ನಾನು ನೋಡ್ಕೊಳ್ತೀನಿ ಬಿಡು, ಅಗಸ್ತ್ಯ ಒಬ್ಬನೇ ಇದ್ದಾನಲ್ವಾ, ನೀನು ಹೋಗು ಅಂತ ಅಡುಗೆ ಮನೆಗೆ ಹೋಗಿ ಹಣ್ಣುಗಳ ಪಾತ್ರೆ ತೆಗೆದುಕೊಂಡು ರೂಮಿಗೆ ಹೋದರು ಚಂದನ. ಶ್ರೀಧಾ ತನ್ನ ರೂಮಿಗೆ ಹೋದ್ಲು. ಯಾರೊಂದಿಗೋ ಫೋನಲ್ಲಿ ಮಾತಾಡ್ತಿದ್ದ ಅಗಸ್ತ್ಯ. ಭಾನುವಾರ ಕೂಡ ಈ ಮನುಷ್ಯನಿಗೆ ಖಾಲಿ ಸಿಗಲ್ಲ ಅಂತ ಅಂದ್ಕೊಂಡ್ಳು. ಅವನನ್ನು ಹಿಂದಿನಿಂದ ತಪ್ಕೊಂಡ್ಳು. ಸರಿ ಬಿಡು, ಮತ್ತೆ ಮಾಡ್ತೀನಿ ಅಂತ ಕಾಲ್ ಕಟ್ ಮಾಡಿದ ಅಗಸ್ತ್ಯ. ಅವಳ ಕಡೆ ತಿರುಗಿ ಏನು ಅನ್ನೋ ಥರ ಕಣ್ಣು ಅರಳಿಸ್ದ. ನೀನು ದೇವಸ್ಥಾನದಲ್ಲಿ ನನ್ನ ಮೇಲೆ ಕೋಪ ಮಾಡ್ಕೊಂಡಿದ್ಯಾ? ನಾನು ಮುನ್ಸ್ಕೊಂಡಿದ್ದೀನಿ, ನಿನ್ನನ್ನು ಸಮಾಧಾನ ಮಾಡಲಿಲ್ಲ ಅವಳು ಕೋಪದಿಂದ ನೋಡ್ತಾ ಹೇಳಿದ್ಲು. ಅವನಿಗೆ ಬರ್ತಿದ್ದ ನಗುವನ್ನು ಹತ್ತಿಕ್ಕೋಕೆ ಆಗಲಿಲ್ಲ. ಹೌದಾ, ನಂಗೆ ನೆನಪಿಲ್ವೇ ಅಂದ ಅವನು ತುಟಿ ಬಿಚ್ಚಿ. ನಾನು ನೆನಪು ಮಾಡಿದೆ ಅಲ್ವಾ, ನನ್ನನ್ನು ಸಮಾಧಾನ ಮಾಡಾಗಾದರೆ ಅಂದಾಗ, ಈ ದಿನ ಸೀರಿಯಲ್ ತುಂಬ ಹಾಟಾಗಿದೆಯಾ, ಅವಳೇನು ಮಾಡ್ತಾಳೆ ಅಂತ ಕೇಳಿ ಅವಳು ಸೊಂಟ ಸುತ್ತ ಕೈ ಹಾಕಿ ಹತ್ರ ಸೆಳೆದ. ಡ್ಯಾಡಿ ಅವರ ಹತ್ರ ಇದ್ದಾಳೆ, ಅವನ ಕೈಗಳಿಗೆ ಅವನ ಕಣ್ಣುಗಳಿಗೆ ನೋಡ್ತಾ ಹೇಳಿದ್ಲು. ರಾತ್ರಿ ವೇಸ್ಟ್ ಆಯಿತು ಸಿನೋರಿಟಾ ಅಂತ ಅಂದ ಅವಳ ತುಟಿಗಳನ್ನು ಹಿಡಿದ. ಕತೆ ಮುಂದುವರಿಯುತ್ತೆ. Thank you so much for watching.